ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಗೋಲಗೇರಿ ಗ್ರಾಮದ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಹಳ ದಿನಗಳಿಂದ ಮುಖ್ಯ ವೈದ್ಯಾಧಿಕಾರಿಗಳ ಸಮಸ್ಯೆ ಇತ್ತು. ಇದರ ಬಗ್ಗೆ ಮಾಹಿತಿ ಪಡೆದುಕೊಂಡ ಪತ್ರಿಕಾ ಮಾಧ್ಯಮದವರು ಈ ತಿಂಗಳ ಪತ್ರಿಕೆಯಲ್ಲಿ ಸುದ್ದಿ ಪ್ರಕಟವನ್ನ ಮಾಡಿದ್ರು. ಕೂಡಲೇ ಎಚ್ಚೆತ್ತುಕೊಂಡ ಜಿಲ್ಲಾ ಆರೋಗ್ಯ ಇಲಾಖೆ ಅಧಿಕಾರಿಗಳು ವೈದ್ಯರನ್ನ ನೇಮಕ ಮಾಡಿ ಆದೇಶ ಹೊರಡಿಸಿದ್ದಾರೆ. ಆಸ್ಪತ್ರೆಗೆ ಬಂದ ಹೊಸ ವೈದ್ಯರನ್ನ ಗೋಲಗೇರಿ ಹಾಗೂ ಸಮಸ್ತ ಸುತ್ತಮುತ್ತಲಿನ ಗ್ರಾಮಸ್ಥರು ಸೇರಿ ಸನ್ಮಾನಿಸಿದ್ರು ಮತ್ತು ಆಸ್ಪತ್ರೆಯ ಮೂಲಭೂತ ಸೌಕರ್ಯ, ಕುಂದುಕೊರತೆಗಳ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ Shivu Hatti, HB Chincholi, HD Koravara, Siddanagouda Patil, Nanagouda Patil, Mallu Hadapad, ವರದಿಗಾರ ದಾವಲ್ ಸಾಬ್ ಬೆನ್ನಟ್ಟಿ ಹಾಗೂ ಅನೇಕ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ 26 ಕನ್ನಡ, ವಿಜಯಪುರ.
ಇನ್ನ 6 ಮಂದಿ ಕುಲ್ಲಾರಿ ಸರ್.
ಈಗ ಇನ್ನೊಂದೇನು?
6 ಮಂದಿ ಕುಲ್ಲಾರಿ, ಡೇಕ್ಕೆ 6 ಮಂದಿ.
ಹಾಂ, ಅದೇ ರೀ, ಈಗ ನಾ ಹೇಳಾಕತ್ತಿದ್ದೇನ್ರಿ, ಈಗ ಸಾಹೇಬ್ರು ಹೇಳ್ದಂಗ ಈಗ ನಮ್ಮ ಸುತ್ತಮುತ್ತ ಹಳ್ಳ್ಯಾಗ ನಮ್ಮ golgeri ಭಾಳ ಒಂದು ಸಿಟಿ ಲೆಕ್ಕದಾಗ ನಮ್ಮ golgeri ಐತಿ.
ಬಾ ಸರ್ ಕಡೆ. ಅದೇ ಅದೇ ಅದೇ.
ಏನೇ ಡೆಲಿವರಿ ಬಂದ್ರು ರಾತ್ರಿ ಸವಲತ್ತಲ್ಲಿ ಸರ್ ಅಲ್ಲ ಸರ್. ಈಗ ಇನ್ನೊಂದೇನು, ನಾವು ಸಿಬ್ಬಂದಿಗಳು ನಮ್ಮಲ್ಲಿ ಸಿಬ್ಬಂದಿ ಕಡಿಮೆ ಅದ ಅಂತ ಹೇಳಿ ನಾವು ಡಿಮಾಂಡೆಡ್ ಆಗಿ ಬರಂಗಿಲ್ಲ ನಮ್ಮ ಆಫೀಸರ್ಗಳ ಮುಂದೆ.
ಹ್ಮ್.
ನೀವು ಆದಂಥ ನೀವೆಲ್ಲ ಹಿರಿಯರು ಮುಖಂಡರೆಲ್ಲ ಕೂಡಿಕೆಯಿಂದ ನಮ್ಮ ಮೇಲೆ ಎಷ್ಟೆಷ್ಟು ಸಿಬ್ಬಂದಿ ಖಾಲಿ ಹುದ್ದೆ ಅದಾವ, ಅದೊಂದು ಸ್ವಲ್ಪ ಹಾಕೊಂಡ್ಬರ್ಬೇಕು. ಎರಡನೇದು ಏನಪ್ಪ ಅಂದ್ರೆ, ಈಗ ಡೆಲಿವರಿಗೆ ಈಗ ನಮ್ಮಲ್ಲಿ ಬಾಯ್ಸ್ ಸ್ಟಾಫ್ ನರ್ಸ್ ಅದಾರ. ಡೆಲಿವರಿಗೆ ಏನಾಗ್ತದೆ, ನಾವು ಹಗಲತ್ತರ ಡೆಲಿವರಿ ಮಾಡ್ಕೋಬೇಕಂದ್ರ ಈಗ ಬಾಯ್ಸ್ಗೆ ಲೇಡೀಸ್ ಯಾರು ಕೋಪ್ರೇಟ್ ಮಾಡಂಗಿಲ್ಲ.
ಹ್ಞೂ.
ಹಂಗೆ ಈಗ ಇನ್ನೊಬ್ರು ಸ್ಟಾಫ್ ನರ್ಸ್ ಲೇಡೀಸ್ ಆದ್ರೆ ನಮ್ಗೆ ಏನೇ ಆದ್ರೂ ಸ್ವಲ್ಪ ಡೆಲಿವರಿ ಆಗ್ತದೆ.
ಹ್ಞೂ.
ಈಗ ಇನ್ನೊಂದು ಎರಡನೇದು ಮೇಲಾಗಿ ಸರ, ರಾತ್ರಿ ಮಾಡ್ಬೇಕಂದ್ರೆ ಈಗ ಡೇ ಒಬ್ರು ಡಾಕ್ಟ್ರ ಮತ್ತು ಒಬ್ರು staff nurse group D day ಮಾಡ್ತಾರೆ. ಈಗ ನೈಟ್ ಸಲಿಂದ ಸಿಬ್ಬಂದಿ ಇಲ್ಲ. ಈಗ ಎರಡನೇದು.
MLAಗಳು ನಮ್ಮವ್ರು ಇದ್ದಾರೆ, ಅವರಿಗೆ ನಾವು ಹೇಳ್ತೀವಿ. ಅವರಿಂದ ಏನಾದ್ರು ಕೆಲಸ ಅಂತಂದರೆ ಈಗ ಏನಾದ್ರು ದಿನಾಲು ಭೇಟಿ ಆಗ್ತಿರ್ತಾರೆ, ಮಾಡಿರ್ತಾರೆ MLA ಅವರು.
ಮಲ್ಲವ್ರ ಏನ್ರಿ?
ಏನಿಲ್ಲ, ಆಯ್ತು, ಫೈನಲ್ ಕಾಂಪೌಂಡ್ ಬರ್ಲಿಲ್ಲ.
ಏನು ಡಾಕ್ಟರ್ ಸಾಹೇಬ್ರು ಸನ್ಮಾನ ಮಾಡತ್ತಂತ.
ಮತ್ತೇನು?
ಸಮಸ್ಯೆ ಆಗಿದ್ದೇನಪ್ಪ ಅಂದ್ರೆ, ಇಲ್ಲಿ ನಮ್ಮ ದವಾಖಾನೆ 24 24x9, 24x7 ಆಗುತ್ತೆ.
ನೀವೇನಿರಿ?
ನಾವು ಹೆಚ್ಚು ಹುಣಸಾದ ವರ್ಷ ಹಳೆ ಆಸ್ಪತ್ರೆ.
ಹೌದ್ರಿ? ಹಾಂ ಹಾಂ, ರೈಟ್ ರೈಟ್.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.